Audio Jungle. Gangavathi ನಗರದ ಕಿಲ್ಲಾ ಏರಿಯಾ ಮತ್ತು ಸಿದ್ದಿಕೇರಿಯಲ್ಲಿರುವ ನ್ಯಾಯಬೆಲೆ ಅಂಗಡಿಗಳಲ್ಲಿ ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳಲ್ಲಿ ಸ್ಟಾಕ್ ಮಾಡಲಾಗಿದ್ದ ಮತ್ತು ಈ ಒಂದು ಗೋಡನ್ ಗಲಾಟೆ ಹಿನ್ನೆಲೆಯಲ್ಲಿರುವ 2 ತಿಂಗಳ ಬಾಕಿ ಇರುವ ಪಡಿತರ ಆಹಾರ ಧಾನ್ಯಗಳನ್ನು ಇಂದು ಸಾರ್ವಜನಿಕರಿಗೆ ನ್ಯಾಯಬೆಲೆ ಅಂಗಡಿ ಮುಖ್ಯಸ್ಥರಾದ ಪುಟ್ಟಮ್ಮ ಅವರು ಸಾರ್ವಜನಿಕರಿಗೆ ಪಡಿತರ ಧಾನ್ಯಗಳನ್ನು ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಈ ಒಂದು ನ್ಯಾಯಬೆಲೆಗಳ ಅಂಗಡಿಯಲ್ಲಿ ಯಾವುದೇ ಲೋಪದೋಷಗಳು ಕಂಡು ಬಂದಿಲ್ಲ. ಅಲ್ಲದೆ ಯಾವುದೇ ವಿನಾಕಾರಣ ಸಾರ್ವಜನಿಕರು ಕಿವಿಗೊಡಬಾರದು ಎಂದು ನಗರಸಭೆ ಸದಸ್ಯರಾದ ಎಫ್ ರಾಘು ಹಾಗೂ ಗ್ರಾಹಕರು ನಮ್ಮ ಎಟಿಯೊಂದಿಗೆ ತಿಳಿಸಿದ್ದಾರೆ.
ಇದು ನಿಧಾನ ನಿಧಾನ ಆಗಿ ಈ ತಿಂಗಳ ಮಾಲ್ ಬಂದಾಗ ಈ ತಿಂಗಳ ಫಸ್ಟ್ ಹಂಚ್ಬಿಡ್ರಿ, ನೆಕ್ಸ್ಟ್ ಅದನ್ನ ಕೊಡ್ತೀವಿ ಅಂತೀರ. ಇವ್ರ ಜನ ಇವರೆಲ್ಲ ಏನಂತಿದ್ದಾರೆ, ಎರಡು ಒಟ್ಟಿಗೆ ಬೇಕು, ನೀವು ಮತ್ತೆ ಮುಂದೆ ಕೊಡಕ್ಕಾಗಲ್ಲ ನಮ್ಗೆ.
ಎರಡು ಒಟ್ಟಿಗೆ ಬೇಕು.
ಇಲ್ಲೆಲ್ಲ ದುಡ್ಕೊಂಡು ತಿನ್ನೋರು ಅದಾರ ಅಣ್ಣ, ಮತ್ತೆ ಅವರಿಗೆ ತಿಂಗಳ ತಿಂಗಳು
ನಾವೇ ಮಾಡ್ಸಿವಿ ಇದನ್ನ ಮರ್ತೀಯನ್ನು ಮತ್ತೆ ಮಾಡಕತ್ತೀನಿ.
ನೀವು ಮಾಡಿದ್ರೆ ಸರ್, ಅದಕ್ಕೆ ನಿಮ್ಮ ಹತ್ರ
ಹುಡುಗ ನಮ್ಮ ಹುಡುಗ ಮರ್ತು ಬಿಡ್ತಾರೆ ಭಾಳ ಜನ.
ಈ ಪ್ರಾಬ್ಲಮ್ ಹೆಂಗ ಸಾಲ್ವ್ ಮಾಡಿ ಮತ್ತೆ?
ಈಗ ಯಾರಿಗೆ ಮಾತಾಡ್ಬೇಕಮ್ಮ? ಯಾರಿಗೆ?
ಎಡಿಗೆ ಮಾತಾಡ್ಬೇಕ್ರಿ, ADC ಮಾಡ್ಬೇಕು.
ಮಾತಾಡ್ತೀನಿ.
ಅಲ್ಲ, ಅದಕ್ಕಿಂತ ಮುಂಚಿತವಾಗಿ ಅದು ಇನ್ನೊಂದು ಅದನ್ನ ಹೇಳು, ಗಲಾಟೆ ಆಗಿದ್ದು 22ಕ್ಕೆ ಬಿಲ್ ಹಾಕಿದ್ರು. 22ಕ್ಕೆ ಬಿಲ್ ಹಾಕಿ ಈಗಿನ ಸಿಸ್ಟಮ್ ಏನಂತಂದ್ರೆ 24 ಅವರ್ಸ್ ಹೋಗ್ಬೇಕು ನಮ್ಮ ಡಿಸ್ಟಿ ಇದಕ್ಕೆ ಬರ್ಬೇಕಂದ್ರೆ, ನಮ್ಮ ಕಂಪ್ಯೂಟರ್ಗೆ ಬರ್ಬೇಕಂದ್ರೆ 24 ತಾಸು ಬೇಕು. 24 ತಾಸು ಇಲ್ಲ ಅದನ್ನ ಇದನ್ನ ತಗೊಳಕ್ ಬರಲ್ಲ. ಹಂಗಾಗಿ ಅದೇನೈತೆ, ಅವತ್ತ ಅಲ್ಲಿ ಗೋಡನ್ನೇ ಗಲಾಟೆ ಸೀಸ್ ಆಗ್ಬಿಡ್ತು. ಸೀಸ್ ಆದ್ಮೇಲೆ ಅವ್ರು ಏನಂದ್ರೆ ಮ್ಯಾನೇಜರ್, ತಡ್ರಿ ಸರ್ 2 ದಿವಸ ಹೋಗ್ಲಿ, ಮತ್ತೆ ಹಿಂಗೆ ಇದು ಇದಾಗ್ಬಿಡುತ್ತೆ. ಸೀಸ್ ಆಗೋದ್ರ ಜೊತೆಗೆ ಅದು ಕೋರ್ಟ್ ಕೇಸ್ ಆಗ್ಬಿಡುತ್ತೆ, FIR ಆಗ್ಬಿಡುತ್ತೆ, ಅವ್ನು ಅಬ್ಸ್ಕೊಂಡು ಆಗ್ಬಿಡುತ್ತೆ. ಇವತ್ತು ಕೊಡ್ತೀವಿ ನಾಳೆ ಕೊಡ್ತೀವಿ, ಅದ್ರದ್ದು ಬೇರೆ, ಇವತ್ತು ಇದ್ರದ್ದೇ ಬೇರೆ.
ಅದ್ರದ್ದು ಬೇರೆ, ಅದ್ರದ್ದೇ ಬೇರೆ, ಇದ್ರದ್ದೇ ಬೇರೆ.
ಅವತ್ತು ಕೊಡ್ತೀವಿ ಅಲ್ಲ, ಭಾಳ ಕೊಡ್ಲಿಲ್ಲ ಅವರು.
ಅಲ್ಲೊಂದು ಪ್ರಾಬ್ಲಮ್
ಗೋಡನ್ ಕೀಲಿ ಹಾಕ್ಬಿಟ್ರಲ್ಲ, ಗೋಡನ್ ಕೀಲಿ ಹಾಕಿದ್ ಕೂಡಲೇ ಇವತ್ತು ಕೊಡ್ತೀವಿ ನಾಳೆ ಕೊಡ್ತೀವಿ, ಈ ತಿಂಗಳ ಹೋದ ತಿಂಗಳ ಕಳೆದ ಬಿಟ್ರು ಅವರು. ಈಗ ಫಸ್ಟ್ ಬಂದ ಕೂಡಲೇ ಕೊಟ್ಟು ಬಿಡ್ತೀವಿ ಅಂದ್ರೆ, ಕೊಟ್ಟು ಬಿಡ್ತೀವಿ ಅಂದ ಕೂಡಲೇ ಇವ್ರು ಕೆಲವು ಆಗ್ಲಾರ್ದಾರೆ, ಏ ಅಂಚಾರ ಅದು ಮಾರ್ಕೆಂತಿನ ಮಾಲ್ ಅಂತೇಳಿ ಈ ಮಕ್ಕಳು ಕೆಲವು ಅಲ್ಲ, ಅದಕ್ಕೆ ಎಮ್ಮನ ಕರೆಕತ್ತೀನಿ ಈಗ ಯಾರು ಫುಡ್ ಇನ್ಸ್ಪೆಕ್ಟರ್ ಕರೆಕತ್ತೀವಿ, ಬರಕ್ ರೆಡಿ ಇಲ್ಲ ಎಮ್ಮ.
ಜನರ ಹತ್ರ ಬಂದು ಕೇಳಂತ ಹೇಳ್ಬೇಕಿತ್ತು.
ಒಂದು ಎರಡನೇದು ಇಲ್ಲಿ ಬರ್ರಿ ಅಮ್ಮ, ನೋಡ್ರಿ ಕೇಳ್ರಿ ಅವ್ರನ್ನ. ಆಮೇಲೆ DD ಬರ್ರಿ, ADC ಬರ್ರಿ, ಅಲ್ಲಿ ಜನರಿಗೆ ಕೇಳ್ರಿ, ಅವ್ರು ಪಾಪ ಬಡವ್ರು ಅದಾರ. ಏ ಇಲ್ಲ ಹಂಚ್ಬೇಡ ಅಂತಂದ್ರೆ, ಹಂಚ್ಬೇಡ ಅಂದ್ರೆ ಕೇಳಂಗಿಲ್ಲ. ನಾನು ಕೊನೆಗೆ ಬೇರೆ ಕಡೆ ತಂದರ ಹಾಕ್ತೀನಿ ಹೊರತಾಗ ಜನರಿಗೆ, ನಮ್ಮ ಮೇಲೆ ಜನರು ವಿಶ್ವಾಸ ಇಟ್ಟು ಇಷ್ಟು ದಿವಸ ಈಗ ಕೊಟ್ಟಿಲ್ಲ ಅಂದ್ರೆ ತಪ್ಪಾಗುತ್ತೆ. ಹಂಗಾಗಿ ನಾವು ಹಂಚಾರ ಅಂತೇಳಿ ಈಗ 2 ತಿಂಗಳದ್ದು ಹಂಚಕತ್ತೀವಿ. ಅದಕ್ಕೆ ನಿಮಗೆ ಗಮನದಲ್ಲಿರಲಿ.
ಆಯ್ತು, ಹೇಳಿದ್ರು ಅವರು, ಹೇಳಿದ್ರು. ಈಗ ಅದಕ್ಕೆ ಏನ್ ಮಾಡ್ಬೇಕು, ನನ್ನ ಕೈಯಿಂದ ಏನ್ ಮಾಡ್ಬೇಕಮ್ಮ, ನಾ ಮಾಡ್ತೀನಿ. ನಾ ಏನೇನು ಮಾಡ್ಬೇಕಾಗತ್ತೆ?
ಹೇಳಿ ಸರ್, ಇದು ಹಂಚ್ತಾ ಇರೋದು ಸತ್ಯ. ಹೋದ ತಿಂಗಳ ಮಾಲ್ ಬಂದಿಲ್ಲ, ಈ ತಿಂಗಳಿಗೆ 2 ಸೇರಿಸಿ ಹಾಕ್ಬಿಡಂತ ನಾನೇ ಹೇಳಿದ್ದೀನಿ ಅಂತ ಹೇಳ್ರಿ.
ಅಷ್ಟೇ.
ಬರ್ರಿ, ಏನಾಗಲ್ಲ.
ರಾಮಚಂದ್ರಪ್ಪ ಬಂತ ಮತ್ತೆ ಅದಕ್ಕೆ ತಡ್ಕೊಳಕ್ಕೆ ನೀವು ರೆಡಿ ಇಲ್ಲ, ನೀವು ಕರೆಕ್ಟ್ ಸ್ವಲ್ಪ ನೀವು ಸರ್ಕೊಳ್ರಿ. ಅಲ್ಲ, ಸ್ವಲ್ಪ.
ತಾತ ಮಾಡಕತ್ತಾರ ತಗೋ, ತೆಗಿಸ್ತಾರ. ಆಯ್ತು, ಇಲ್ಲ ಬರ್ತಾರೆ. ಇಲ್ಲೇ ಮಾಡಿಸಿ ರೇಷನ್ಗೆ 2 ತಿಂಗಳು ಕೊಟ್ಟಿಲ್ಲ. ಇದು ನಮ್ಮ ಸಿದ್ದಿಕೇರಿ ಹೋದ ತಿಂಗಳು ಏನಾಗತ್ತೆ ರೀ, 20 ರೇಷನ್ ಇಲ್ಲ ಇಲ್ಲ ಅಂತ ಹೇಳಿದ್ರು. ರೇಷನ್ ಇಲ್ಲ ಅಂತ ಹೇಳಿದ್ರೆ ನಮ್ಮ ಜನ ಯಾರು ಕೇಳಲ್ಲ. ಹಾಗಾಗಿ 2 ತಿಂಗಳು ಕಂಪಲ್ಸರಿ ಹಾಕ್ಬೇಕಂತ ನಾವೆಲ್ಲ ನಮ್ಮ ಊರಲ್ಲೆಲ್ಲ ಸೇರ್ಕೊಂಡು ಹೇಳಿದ್ವಿ ಮೇಡಮ್. 2 ತಿಂಗಳು ಕಂಪಲ್ಸರಿ ಹಾಕ್ಲೇಬೇಕು, ಹಾಕ್ಲೇಬೇಕು. ಇವರು ರೇಷನ್ ಕೊಟ್ಟಿಲ್ಲ ಅಂದ್ರೂ ಕೂಡ ಕೊಡೋ ವ್ಯವಸ್ಥೆ ಮಾಡಿ.
ಕೊಟ್ಟಿವ್ರಿ.
ಓಕೆ ರೀ.
ಅದು ಸ್ಟಾಕ್ ಹಂಗೆ ಉಳಿಸ್ಕೊಂಡು ಎಲ್ಲ ಕೇಳಿ ಮಾಡಿ ಕೊಡೋಣ ಅಂತೇಳಿ ನಾವು ಸ್ವಲ್ಪ ಇದು ಮಾಡ್ಕೊಂಡ್ವಿ. ಕೂಡ ಬಿಡುಗಡೆ ಮಾಡಿದ್ದು ಇದೇ ತಿಂಗಳು.
ಅವರು ಕೂಡ ಅದನ್ನೇ ಹೇಳಿದ್ದಾರೆ. ಬಟ್ ನಮ್ಮ ಜನ ಏನಂದ್ರೆ ಎಲ್ಲ ಬಡವರು, ದುಡ್ಕೊಂಡ್ ತಿನ್ನಂತದ್ದು. ಒಂದು ಎರಡು ಹೋದ ತಿಂಗಳ ರೇಷನ್ ಇಲ್ಲ, ಈ ತಿಂಗಳ ಕಷ್ಟ ಆಗುತ್ತೆ ಅಂತ ಹೇಳಿ 2 ತಿಂಗಳು ಹಬ್ಬ ಬಂದ್ರೆ ಅವ್ರು ಹಾಕ್ತಾರ. ಪಾಪ ಜನರ ಒಂದು ವಿಶ್ವಾಸ ಗಳಿಸ್ಕೊಂಡಾರ. ಆ ಒಂದು ಉದ್ದೇಶಕ್ಕೆ 2 ತಿಂಗಳು ಹಾಕ್ಯಾರ. ಇವ್ರಿಗೆ ರೇಷನ್ ಕೊಡೋಂತ ಕೆಲಸ ಮಾಡ್ತಾರೆ.
ಅವೇನು ಇಟ್ಕೊಳಕ್ ಬರಲ್ಲ.
ಅಲ್ಲಿ ಇಟ್ಕೊಳಕ್ ಬರಲ್ಲ. ಬಟ್ ಏನು ಪ್ರಾಬ್ಲಮ್ ಇಲ್ಲ. ಆಮೇಲೆ ಯಾವುದೇ ರೀತಿಯಲ್ಲಿ ಲೋಪದೋಷಗಳು ಏನಾಗಿಲ್ಲ, ಯಾರ ಕಡೆ ತಪ್ಪಾಗಿಲ್ಲ. ಯಾಕಂದ್ರೆ ಜನನೇ ಇಲ್ಲೇ ಅದಾರ, ಇವರು ಇಲ್ಲೇ ಅದಾರ, ನಾವು ಇಲ್ಲೇ ಅದೀವಿ. ಅದು ಗ್ಯಾರಂಟಿ ನಾವೇ ಕೊಡ್ತೀವಿ. 2 ತಿಂಗಳು ರೇಷನ್ ಹತ್ರ ಹಾಕಿಲ್ರಿ, 2 ತಿಂಗಳು ರೇಷನ್ ಅಂತ ಹಾಕ್ತೀವಿ. ಇಲ್ಲಿ ಬರ್ದ ನೋಡ್ರಿ ಸರ್, ಡೇಟ್ನು ಕೂಡ ಬರ್ದಾರ. ಸಿಗ್ನೇಚರ್ ಮಾಡಿದ್ರೆ ಕೊಟ್ಟಂಗ, ಸಿಗ್ನೇಚರ್ ಮಾಡಿಲ್ಲ ಕೊಡ್ಲಾರಂಗೆ ಲೆಕ್ಕ ಇಟ್ಕೊಂಡಾರ. ಈ ಜನರು ಗಂಗಾವತಿ ಹೋಗ್ಬೇಕಂದ್ರೆ ಬಸ್ಸಿನ ವ್ಯವಸ್ಥೆ ಇಲ್ಲ. ಒಂದಿನ ಕೂಲಿ ಬಿಟ್ಟು ಟೋಕನ್ ಮಾಡ್ಸ್ಕೊಂಬರಕ್ಕೆ ಒಂದಿನ, ಆಮೇಲೆ ರೇಷನ್ ಹೊತ್ಕೊಂಬರಕ್ಕೆ ಒಂದಿನ, ಮತ್ತೆ ಹೊತ್ಗಂಟೆ ಬರ್ಬೇಕಂತ ಹೇಳಿ ಮಾಡಿದ್ರು. ನಾವು ನಿಮ್ಮ ಫುಡ್ ಆಫೀಸರ್ಗೆ, ತಹಸೀಲ್ದಾರ್ಗೆ ಎಲ್ಲರಿಗೆ ಮಾಡಿ ಗಂಗಾವತಿಗೆ ಸಿದ್ದಿಕೆರೆಗೆ ಬಂದು ಹಾಕಂಗ್ ಮಾಡಿದ್ವಿ. ಪಾಪ ಇವರು ತಮ್ಮ ಸ್ವಂತ ಖರ್ಚಲ್ಲಿ ಗಾಡಿ ಮಾಡ್ಕೊಂಡ್ ಬಂದು ಇಲ್ಲಿ ಹಾಕ್ತಾರೆ ಮೇಡಮ್. ಯಾಕಂದ್ರೆ ಬಡ ಜನರಲ್ಲ, ವಾಪಸ್ ಅಲ್ಲಿ ಹೋಗಿ ಬರೋಕ್ಕಾಗಲ್ಲ.
ರಾಘು ಸರ್.
7 ವರ್ಷದಿಂದ ರನ್ನಿಂಗ್ ಐತ್ರಿ, ಇವತ್ತಿಂದಲ್ಲ, 7 ವರ್ಷದಿಂದ ರನ್ನಿಂಗ್ ಐತ್ರಿ. ಯಾಕಂದ್ರೆ ಬಸ್ಸಿನ ವ್ಯವಸ್ಥೆ ಇಲ್ಲ, ಏನಿಲ್ಲ, ತರಕ್ ವ್ಯವಸ್ಥೆನೇ ಇಲ್ಲ ಇವರಿಗೆ.
ಆ ಬಸ್ ಹೆಣ್ಮಕ್ಳು, ಮುದುಕರು ಬಹಳ ಕಷ್ಟಪಟ್ಟು.
ಬಹಳ ಕಷ್ಟ ಇಲ್ಲಿ ನೋಡ್ರಿ, ಇಲ್ಲಿ ಕುಂತಾರೆ ವಯಸ್ಸಾದ್ರೆ ಇವ್ರು ಹೋಗಿ ಹೊತ್ಕೊಂಡ್
ಬರ್ರಿ ಅಮ್ಮ, ನೋಡ್ರಿ ಮೇಡಮ್ ಅವ್ರೆ, ಬಟ್ ಎಲ್ಲ ಇದಾಗುತ್ತೆ. ನೋಡಿ, ಅವರ ರೇಷನ್ ಕೊಡೋರು.
ಹೋದ್ ತಿಂಗಳಿಂದ ಇಲ್ಲ ನಿಮಗೆ.
ಹೋದ ತಿಂಗಳ, ಈ ತಿಂಗಳು.
ಹೆಬ್ಬಟ್ಟು ಹಾಕ್ಯಾರ, ಚೀಟಿ ಕೊಟ್ಟಾರ.
ರೇಷನ್ ಹಾಕಿಲ್ಲ.
ರೇಷನ್ ಹಾಕಿಲ್ಲ. ಎಲ್ಲ ಕೊಡಕ್ ಬಂದಿಲ್ಲ. ಯಾಕಂದ್ರೆ ಆ ಟೈಮಿಗೆ ಲಾರಿ ಇದಾಗೋಗ್ಬಿಡ್ತು ಆ
ಈಗ ಎಲ್ಲರಿಗೂ ಮುಟ್ಟಿಲ್ಲ, ಎಷ್ಟು ಜನರು ಮುಟ್ಟಿಲ್ಲ?
ಎಲ್ಲರೂ ಊರಿಗೆ ಊರಿಗೆ.
ಇಡೀ ಊರಿಗೆ ಮುಟ್ಟಿಲ್ಲ, ಯಾರಿಗೆ ಮುಟ್ಟಿಲ್ಲ.
ಕೊಟ್ಟಿಲ್ಲ, ನಾವು ಕೊಟ್ಟಿಲ್ಲ. ಸರಿ, ನಾಳೆ ಬರ್ತಾನೆ ಬೆಳಿಗ್ಗೆ.
ಅವ್ರದ್ದು.
22ಕ್ಕೆ ಬಿಲ್ ಹಾಕ್ಸಿದ್ರೆ ಅವತ್ತೇ ಇಲ್ಲಿ ಮಾಡಿ ನಾವು ಏನು ಟೋಕನ್ ಮತ್ತೆ ಅಲ್ಲಿ ಅವ್ರು ಕಳಿಸ್ಲಿ.
3 ಗಂಗಾವತಿಯ 3 ಮತ್ತು 4 ಮತ್ತು 5ನೇ ವಾರ್ಡಿನ ನಿವಾಸಿಗಳಿಗೆ, ಬಡವರಿಗೆ ಏನು ಸರ್ಕಾರದಿಂದ ಅಕ್ಕಿಯನ್ನು ಬರ್ತಾ ಇತ್ತು. ಹೋದ ತಿಂಗಳ ಗೋಡನಲ್ಲಿ ತೊಂದರೆ ಆಗಿರೋದ್ರಿಂದ ಕೊಟ್ಟಿದ್ದಿಲ್ಲ. ನಮ್ಮ ಜನರು ಸಾಕಷ್ಟು ಬಡವರು ಇರೋದ್ರಿಂದ ಹಾಗೂ SC ST ಜನ ಆಗಿರೋದ್ರಿಂದ ಅವತ್ತೇ ದುಡಿಬೇಕು, ಅವತ್ತೇ ತಿನ್ಬೇಕನ್ನೋ ಪರಿಸ್ಥಿತಿ ಐತಿ. ಸಾಕಷ್ಟು ಜನ ಬಡವರು ಇರೋದು ತೊಂದರೆ ಆಗುತ್ತೆ ಅಂತೇಳಿ ಏನು ಮಾಡಿದ್ರು ನಮ್ಮ ಪುಟ್ಟಮ್ಮ ಗಡ್ಡಿಯವರು ಅಂಗನವಾಡಿ ಕೇಂದ್ರ 22 ಸೊಸೈಟಿ 22 ಪುಟ್ಟಮ್ಮ ಗಡ್ಡಿಯವರು ಹೋದ ಸರಿ ಬಂದು ಜನರಿಗೆ ಒಂದು ಅಡ್ವಾನ್ಸ್ ಎಷ್ಟು 28/8/2025 ಆ ಡೇಟಲ್ಲಿ ಎಲ್ಲರಿಗೂ ಬಂದು ತಮ್ಮ ಇಂಪ್ರೆಷನ್ ತೊಗೊಂಡು ರಸೀದಿ ಕೊಟ್ಟೋಗಿದ್ದಾರೆ.
ಆ ಡೇಟಲ್ಲಿ.
ರೇಷನ್ ಹಂಚಿಕೆ ಆಗಿದ್ದಿಲ್ಲ. ಈಗ ನಮ್ಮ ಜನ ಏನು ಹೇಳ್ತಾರೆ, ಹೋದ ತಿಂಗಳದು ಕೊಟ್ಟಿಲ್ಲ, ಇದನ್ನು ಎರಡು ಸೇರಿಬಿಟ್ಟು ಈಗ ಒಟ್ಟಿಗೆ ಕೊಡ್ರಿ ಅಂತ ಹೇಳ್ತಿದ್ದಾರೆ. ಆ ಪ್ರಕಾರನೇ ಅವ್ರು ಕೊಡ್ತಾ ಇದ್ದಾರೆ. ಯಾರೋ ಆಗ್ಲಾರ್ದವರು ಅಥವಾ ಯಾವುದೋ ಇದು ನಿಲ್ಲಿಸ್ಬೇಕಂತ ಅನ್ಕೊಂಡಾರೆ ಯಾರೋ ಪ್ರಯತ್ನ ಮಾಡ್ತಾರೆ. ಇದೆಲ್ಲ ಶುದ್ಧ ಸುಳ್ಳು ಐತಿ. 2 ತಿಂಗಳ ನಮ್ಮ ಊರಿಗೆ ರೇಷನ್ ಬಂದಿದ್ದಿಲ್ಲ. ಆ 2 ತಿಂಗಳದ ರೇಷನ್ನ ಈಗ ಹಂಚನೆ ಮಾಡಕ್ಕೆ ಬಂದಿದ್ದಾರೆ. ಅದಕ್ಕೆಲ್ಲರೂ ಸಹಕಾರ, ನಮ್ಮ ಊರಿನ ಸಹಕಾರ ಐತಿ, ಜನರ ಸಹಕಾರ ಐತಿ, ಹಿರಿಯರ ಸಹಕಾರದಿಂದ ಮಾಡ್ತಾ ಇದ್ದಾರೆ. ಆಮೇಲೆ ಅಲ್ಲಿ ಏನು ಪ್ರಾಬ್ಲಮ್ ಆಯಿತು ನಮಗಂತೂ ಗೊತ್ತಿಲ್ಲ. ಗೋಡಲ್ ಪ್ರಾಬ್ಲಮ್ ಆಗಿರೋದು ಈ ಬಡ ಜನರ ಮೇಲೆ ಹಾಕೋದ್ರಿಂದ ಸಾಕಷ್ಟು ತೊಂದರೆ ಆಗ್ತದೆ. ಯಾಕಂದ್ರೆ ಹಬ್ಬ ಹರಿದಿನ ಬಂದಿದೆ, ದಸರಾ ಬಂದಿದೆ, ದೀಪಾವಳಿ ಬಂದಿದೆ, ಜನರಿಗೆ ಊಟಕ್ಕೆ ಅಕ್ಕಿ ಇಲ್ಲಾರಂಗೆ ಆಗೈತೆ. ಇಂಥ ಪರಿಸ್ಥಿತಿಯಲ್ಲಿ ಈ ಅಕ್ಕಿ ನಿಂದಿರ್ಸ್ಕೊಳ್ಳೋದು ಭಾಳ ತಪ್ಪು ಅಂತ ಹೇಳ್ತೀನಿ. ಹಂಗಾಗಿ ನ್ಯಾಯಯುತವಾಗಿ ನಮ್ಮ ಜನರಿಗೆ ಏನು 2 ತಿಂಗಳ ರೇಷನ್ ಕೊಡಬೇಕು, ಆ ನ್ಯಾಯವಾಗಿ ಕೊಡ್ಬೇಕಂತೇಳಿ ಈ ಮೂಲಕ ನಾನು ಮಾಧ್ಯಮದ ಮೂಲಕ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಒಂದು ವೇಳೆ ಇದರಲ್ಲಿ ಏನಾದರೂ ತಾರತಮ್ಯ ಆತಂದ್ರೂ ಕೂಡ ನಾವು ತಹಸೀಲ್ ಆಫೀಸಿಗೆ ಬಂದು ಫುಡ್ ಆಫೀಸ್ ಮುಂದೆನೇ ನಾವು ಸ್ಟ್ರೈಕ್ ಮಾಡಕ್ಕೆ ರೆಡಿ ಇದೀವಿ ಅಂತೇಳಿ ಈ ಮೂಲಕ ಹೇಳ್ತೀನಿ.
ಪ್ರತಿ ತಿಂಗಳ ಹಂಚಿಕೆಯಂತೆ ಹೋದ ತಿಂಗಳು ಕೂಡ ನಾವು ಹಂಚಿಕೆ ಮಾಡೋದಕ್ಕೆ ಮೊದಲೇ ದಿನ ನಾವು ಟೋಕನ್ ಮಾಡೋಕ್ಕೆ ಬಂದಾಗ, ಇವಾಗ ಟೋಕನ್ ಮಾಡಿ ರೇಷನ್ ಖಾಲಿ ಆಗಿದೆಯಲ್ಲ ಕೊಡ್ತೀವಿ ಅಂತೇಳಿ ಬಿಲ್ ಆಗಿತ್ತು. ಬಿಲ್ ಆದರೂ ಕೂಡ ಬರಲಿಲ್ಲ. ಗೋಡನಲ್ಲಿ ಏನೋ ಸಮಸ್ಯೆ ಆಗಿರೋದ್ರಿಂದ ನಮಗೆ ರೇಷನ್ ಬರೋದಕ್ಕೆ ಇವತ್ತು ನಾಳೆ, ಇವತ್ತು ಮಳೆ ಬಂತು, ನಾಳೆ ಅಮಲ್ರಿಲ್ಲ, ಏನೋ ಒಂದು ಸಮಸ್ಯೆಯಿಂದಾಗಿ ರೇಷನ್ ಕೊಡಲಿಲ್ಲ. ಹಾಗಾಗಿ 30ನೇ ತಾರೀಕಾದ್ರೆ ನಮ್ಗೆ ರೇಷನ್ ಬರಲಿಲ್ಲ ಕಾರಣಕ್ಕೆ ನಾನು ಜನರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ, ನಿಮಗೆ ಯಾವಾಗೇ ರೇಷನ್ ಬರಲಿ ಮೊದಲೇ ತಂದು ನಿಮಗೆ ಮುಟ್ಟಿಸಿ ಮತ್ತೆ ಮುಂದಿನ ತಿಂಗಳು ಹಾಕ್ತೀನಿ ಅಂತ. ಆದರೆ ಇಲ್ಲಿವರೆಗೂ ಕೊಡದಿದ್ದ ಕಾರಣ ಈ ತಿಂಗಳದ್ದು ಕೂಡ ಬಿಲ್ ಹಾಕಿಸಿ ನಾನು ಒಟ್ಟಿಗೆ ಹಂಚಿಕೆ ಮಾಡೋಕ್ಕೆ ಅವ್ರು ಕೊಡೋಕ್ಕೆ ನಾನೇ ಕೋರ್ಕೊಂಡಾಗ ಜನ ಆಯ್ತು 2 ತಿಂಗ್ಳಿಗೆ ಕೊಟ್ಟರೆ ಹಂಚ್ರಿ, 1 ತಿಂಗಳದಾದರೆ ಹಂಚ್ಬೇಡ್ರಿ ಅನ್ನೋದು ಇಲ್ಲಿ ಎಲ್ಲ ಜನಗಳ ಒತ್ತಡ ಬಂದಿದ್ದರಿಂದ 2 ತಿಂಗಳ ರೇಷನನ್ನು ಒಟ್ಟಿಗೆ ಹಂಚಿಕೆ ಮಾಡ್ತಾಯಿದ್ದೀನಿ. ಆದರೆ ಅದೇನು ಹೆಚ್ಚುವರಿ ನಮ್ದು ರೇಷನ್ ಹೋದ ತಿಂಗ್ಳಿಗೆ ಬರಬೇಕು, ಅದು ಬಂದರೆ ಮಾತ್ರ ಮುಂದಿನ ಹಂಚಿಕೆಗೆ ನನಗೆ ಸುಲಭ ಆಗುತ್ತೆ. ಇಲ್ಲ ತುಂಬ ಜನಗಳಿಗೆ ಹಂಚೋದು, ಜನಗಳಿಗೆ ಹೇಳ್ಕೊಳ್ಳೋದು ತುಂಬ ಕಷ್ಟ ಆಗುತ್ತೆ ಅಂತ ಈ ಮೂಲಕ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ.
ಈಗ ಆಗಸ್ಟ್ ತಿಂಗಳದ್ದು ಫುಡ್ ಏನಾಯ್ತು ಮೇಡಮ್? ಆ ಹೋದ ತಿಂಗಳದ್ದು ಯಾಕೆ ಹಂಚಲಿಲ್ಲ?
ಬಂದಿಲ್ಲ ಅದು ನಮಗೆ.
ಬಂದಿಲ್ಲ.
ಬಂದಿಲ್ಲ ಅದು.
22ನೇ ತಾರೀಕಿಗೆ ಬಿಲ್
22ನೇ ತಾರೀಕಿಗೆ ಬಿಲ್ ಆಗಿದೆ ಅದು. ಅದು ಮಳೆ ಬಂತು, ಅಮಾಲ್ರಿಲ್ಲ, ಹಿಂಗೆ ಗಲಾಟೆ ಆಯ್ತು ಗೋಡನ್ನಲ್ಲಿ.
ಒಟ್ಟು ನಿಮ್ಮ ನ್ಯಾಯಬೆಲೆ ಅಂಗಡಿ ಎಷ್ಟು ಪ್ಯಾಕೆಟ್ ಬರ್ತದೆ ರೇಷನ್?
ನಮಗೆ 400.
ಬ್ಯಾಗ್ ಬ್ಯಾಗ್.
400.
400 ಚಿಲ್ಲರೆ ನಮಗೆ ಕ್ವಿಂಟಲ್ ಬರುತ್ತೆ ರೇಷನ್ ಅಕ್ಕಿ. ಅದರಲ್ಲಿ ಇವಾಗ ನಾವು ಇವು ಜನ ಇಲ್ಲಿ ಇಲ್ಲಿ ಅಂದ್ರೆ ಅಲ್ಲ, ನಾನು ಹಂಚಿಕೆ ಮಾಡ್ತಾ ಇರೋ ಜಾಗದಲ್ಲೆಲ್ಲ ಕೂಡ ವಿಶ್ವಾಸದಿಂದನೇ ಇದ್ದಾರೆ ಜನ.
ಈಗ
ನಾವು ಯಾವತ್ತೂ ಜನಗಳು ಮೋಸ ಮಾಡಿಲ್ಲ, ಜನ ನಮ್ಮೊಟ್ಟಿಗೆ ಒಟ್ಟೊಟ್ಟಿಗೆನೇ ಇರ್ತಾರೆ. ಹಾಗಾಗಿ ನಾನು ಅವರು ನಂಬಿಕೆಯಿಂದ ಬಿಟ್ಟರು. ಬೇಕಾದ್ರೆ ಒಂದಿಬ್ರು ಅಭಿಪ್ರಾಯ ಕೂಡ ಕೇಳ್ಬೋದು.
ಎಲ್ಲರೇ ಅಭಿಪ್ರಾಯ ಕೇಳಿ.
2 ತಿಂಗಳದ್ದು ಬಂದಿಲ್ರಿ ನಮಗೆ. ಒಟ್ಟಿಗೆ ಹಬ್ಬ ಬಂದೈತಿ, ನಮ್ಗೆ ಈ ತಿಂಗಳು ಹಾಕ್ಲೇಬೇಕು ರೀ.
2 ತಿಂಗಳು ಸೇರಿ.
2 ತಿಂಗಳು ಸೇರಿ ಹಾಕ್ರಿ.
ಒಂದು ತಿಂಗಳದ್ದು ಈ ತಿಂಗಳದ್ದು ಅಂದ್ಬಿಡು.
ಹಾಂ, ಹೋದ ತಿಂಗಳದ್ದು ಈ ತಿಂಗಳದ್ದು, 2 ತಿಂಗಳದ್ದು ರೇಷನ್ ಹಾಕ್ಬೇಕು ಈ ತಿಂಗಳದಾಗ.
ಇಷ್ಟ ಹೇಳ್ರಮ್ಮ ಉಳ್ದವ್ರು.
ರೇಷನ್ ಇಲ್ಲ ಹಾಕ್ರಿ. ಹೋದ ತಿಂಗಳು ಹಾಕಿ ಟೋಕನ್ ತಗೊಂಡಾಗ ಅಕ್ಕಿ ಹಾಕಿಲ್ಲ, ಕೊಡ್ತಾ ಅನ್ನೋ ನಂಬಿಕೆಗೆ ನಾವು ಬಿಟ್ಟಿದ್ವಿ. ಈ ತಿಂಗಳು 2 ಸೇರಿ ಹಾಕಂತ ನಾವು ಕೇಳಕ್ಕೆ.
ಸರ್, ನಮಗೆ ದುಡಿಬೇಕು, ತಿನ್ಬೇಕು, ನಮಗೆ ಹಾಕ್ಬೇಕು.
2 ತಿಂಗಳು ಅಕ್ಕಿ ಅಕ್ಕಿ ಹಾಕಂತ ರಿಕ್ವೆಸ್ಟ್ ಮಾಡ್ಕೊಂಡು ಹಾಕ್ತೀವಿ ಅಂತ ಹೇಳಿ ಅಮ್ಮರು. ದಯವಿಟ್ಟು ಯಾರು ಎಲ್ಲರೂ ದುಡ್ಕೊಂಡು ತಿನ್ನಾರ.
ತಿಂಗಳು ಎಬ್ಬರು ಕೊಡಕತ್ತಾರೆ, ಹೋದ ತಿಂಗಳು ಎಬ್ಬರು ಕೊಟ್ರ ಆದ್ರೂ ರೇಷನ್ ಕೊಟ್ಟಿಡ್ರಿ ಮೇಡಮ್ ಅವರು. ನಿನ್ನೆ ಫೋನ್ ಮಾಡಿದ್ರು ನಮ್ಗೆ, ನಾಳೆ ಬೆಳಗ್ಗೆ ರೇಷನ್ ಹಾಕಕ್ಕೆ ಬರ್ತೀವಿ, ಜನರಿಗೆಲ್ಲ ಹೇಳಿ ತಿಳಿಸ್ರಿ ಅಂತೇಳಿ. ಆಮೇಲೆ ಏನೋ ಸ್ವಲ್ಪ ಕಿರಿಕಿರಿ ಆಗೈತೆ, ಅದನ್ನು ನೀವು ಹೇಳ್ಬೇಕಂತೇಳಿ ನಮಗೆ ನಿನ್ನೆ ಫೋನ್ ಮುಖಾಂತರ ಹೇಳಿದ್ರು ಅವರು. ಹಂಗಾಗಿ ಇವತ್ತು ಹೋದ ತಿಂಗಳದ್ದು ಈ ತಿಂಗಳದ್ದು 2 ಸೇರಿ ಅಕ್ಕಿ ಕೊಡ್ತು ಅಂತೇಳಿ ನಮ್ಮ ಮಾತು ಕೊಟ್ಟರೆ. ಇವಾಗ ಈ ತಿಂಗಳದ್ದೆಲ್ಲ ಹಾಕ್ಬೇಕಂತ ಹೇಳಿ.